ಹಣ ಹಣಕ್ಕೋಸ್ಕರ ಒದ್ದಾಡ್ತಿದೆ ಈ ಪ್ರಪಂಚ. ಏನಿದು ಹಣಕ್ಕೋಸ್ಕರ ಹೆಣ ಅಂತಿದ್ದಾನಂತ ನೀವೆಲ್ಲ ಆಶ್ಚರ್ಯ ಆಗಿರಬೇಕಲ್ವಾ? ಆ ಹಣಕ್ಕೋಸ್ಕರ ಒದ್ದಾಡ್ತಿದೆ ಈ ಪ್ರಪಂಚ. ಬಟ್ ನಾವು ಒದ್ದಾಡ್ತಿದ್ದೇವೆ ಹೆಣ್ಣಿಗೋಸ್ಕರ. ಹೆಣ್ಣಿನಿಂದ ಬಂದ ಹಣದಿಂದ ಮಜವೋ ಮಜಾ. ಹಣ ಹೆಣ್ಣಿನ ನಡುವೆ ನನ್ನ ವಿರುದ್ಧ ಯಾರಾದರೂ ಎದುರಾದರೆ ಅವರಿಗೆ ನನ್ನಿಂದಲೇ ಸ್ವರ್ಗದ ದಾರಿ. ಇವನ್ ಯಾರು ಗೊತ್ತಾ? ಮಾರ್ತಂಡ, ರಾಜ ಮಾರ್ತಂಡ, ತ್ರಿವಿಕ್ರಮನ ಪ್ರೀತಿಯ ಹುಂಕಾರ ಕ್ರಿಮಿನಲ್ ತಮ್ಮ ರಾಜ ಮಾರ್ತಂಡ. ಬಡವರ ಪಾಲಿಗೆ ರಾಕ್ಷಸ ಅವತಾರ ಎತ್ತಿ, ಹೆಣ್ಣಿನ ಪಾಲಿಗೆ ಭಕ್ಷಕನಾಗಿ ಈ ಜಿಲ್ಲೆಯಲ್ಲಿ ದುರಂತ ಬೆಂಕಿಯಾಗಿ ಮೆರೆಯುತ್ತಿರೋನೇ ಏ ರಾಜ ಮಾರ್ತಂಡ.
ಜಗ್ಗ, ಡ್ರಾಗನ್ ಜಗ್ಗ. ದುನಿಯಾ ದುಡ್ಡಿನಿಂದ ಹುಟ್ಟಿಲ್ಲ, ಬಟ್ ದುಡ್ಡಿಲ್ದೆ ಇಲ್ಲಿ ಬದುಕೇ ಇಲ್ಲ. ಎಲ್ಲ ಇದ್ರು ದುಡ್ಡಿಲ್ದೆ ಹೋದ್ರೆ ಅವನು ಹಾಳೂರ ಶ್ವಾನ, ಅಂದ್ರೆ ನಾಯಿ. ನಾಯಿಗಾದ್ರೂ ಹಳಸಿದ್ದು ಬಿಟ್ಟಿದ್ದು ಸಿಗುತ್ತೆ. ಕೆಲ ನಾಯಿಗಳಿಗಂತೂ ಪಾಪ ಪಾಪ ರಾಯಲ್ ಟ್ರೀಟ್ಮೆಂಟ್. ಈ ಕ್ಲೈಮೇಟ್ ನಲ್ಲಿ ಬದುಕಬೇಕಾದ್ರೆ ದೊಡ್ಡ ಕೂಡ ದೊಡ್ಡವನು ಅನಿಸ್ಕೊಳ್ಳಬೇಕಂದ್ರೆ ಇಲ್ಲಿ ದುಡ್ಡೇ ಮೂಲ. ಇದು ದುಡ್ಡಿನದ್ದೇ ಕಾಲ. ಅದಕ್ಕೆ ಈ ಡ್ರಾಗನ್ ಜಗ್ಗ ಅಲಿಯಾಸ್ ಜಗದೀಶ್ ಆ? ಪ್ರಳಯಾಗ್ನಿ ಅನಿಸಿಕೊಂಡು ಮೆರೆತಾ ಇರೋದು. ಹೌದು ಗೆಳೆಯ, ನೀನು ಹೇಳಿದ್ದು ಕರೆಕ್ಟ್ ಇದೆ. ಹೆಣ್ಣಿನ ಪಾಲಿಗೆ ನಾವು ರಾವಣ ಜಾತಿಯರು, ಬಡವರ ಪಾಲಿಗೆ ನರ ಭಕ್ಷಕರು. ಆದ್ರೆ ನನ್ನ ದೋಸ್ತ್ ಮಾರ್ತಂಡ ಹೇಳಿದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿರುವೆ. ಹಾಗೆ ನಮ್ಮನ್ನು ಹುಲಿಗಳಂತೆ ಬೆಳೆಸಿರುವ ನಮ್ಮ ಅಣ್ಣ the king ಎಂದು ಮೆರೆತಿರುವ, ಹೆಸರುವಾಸಿಯಾಗಿರುವ ತ್ರಿವಿಕ್ರಮನ ಕೆಲಸಕ್ಕೆ ಸಹಾಯ ಮಾಡುವುದೇ ಈ ಡ್ರಾಗನ್ ಜಗ್ಗಾನ ಕೆಲಸ. ಮಾರ್ತಂಡ, ನಾವಿಬ್ಬರು ಕೈ ಜೋಡಿಸಿದ್ರೆ ನಮ್ಮ ಜಿಲ್ಲೆಯಲ್ಲಿ ಸುರಿಯುವುದು ಧಾರಾಕಾರವಾಗಿ ಹೂಮಳೆ.
ನಾವಿಬ್ಬರು ಕೈ ಎತ್ತಿ ಮುಷ್ಟಿ ಕಟ್ಟಿದರೆ ಇಲ್ಲಿ ಹರಿಯೋದು ಕೊತ ಕೊತನ ಕುದಿಯುವ ಬಿಸಿ ರಕ್ತದ ಹೊಳೆ.
Yes.
ನಮ್ಮ ಜೊತೆ ದೋಸ್ತಿ ಮಾಡಿದ್ರೆ ಒಳ್ಳೆ ರೀತಿಯಿಂದ ದೋಸ್ತಿ ಮಾಡ್ತೀವಿ. ಬಟ್ ನಮ್ಮ ಜೊತೆ ದುಶ್ಮನಿ ಮಾಡಿದರೆ ಭರ್ಪೂರ ಹಿಂಸೆ ಕೊಟ್ಟು ಸಾಯಿಸುವ ಕ್ರೂರಿಗಳು ನಾವು.
ನಮ್ಮನ್ನು ಎದುರು ಹಾಕಿಕೊಳ್ಳುವುದು ಒಂದೇ, ಕಾಡಿನ ರಾಜ ಸಿಂಹನ ಬಾಯಲ್ಲಿ ಬೀಳೋದು ಒಂದೇ. ನಮ್ಮಿಂದ ಏನಾದರೂ ತಪ್ಪಿಸಿಕೊಂಡ್ರೆ ಓಡಿಸಿ ಓಡಿಸಿ ಬೇಟೆ ಆಡುವುದು. ನಮ್ದೇನಿದ್ರೆ ಅಡ್ಡ ಅಡ್ಡ ಕತ್ತರಿಸಾಕದೆ ಜಿಲ್ಲೆಯಲ್ಲಿ ಭಯವನ್ನು ಹುಟ್ಟಿಸಿದ್ದೇವೆ. ಈ ಭಯವನ್ನು ಹಿಡ್ಕೊಂಡೆ ನಾವು ಅಂದುಕೊಂಡದ್ದನ್ನು ಸಾಧಿಸ್ತೇವೆ. ಏನ್ ಮಾತಂಡ?
ಹೌದು ಜಗ್ಗ, ನಮ್ಮಣ್ಣನ ಆಸೆಯನ್ನು ಪೂರ್ತಿ ಮಾಡುವುದೇ ನಮ್ಮ ಕೆಲಸ. ಅದೇನ ಕಷ್ಟ ಬರಲಿ ಸೋಲುವರಲ್ಲ, ಸೋಲಿಸುವ ಛಲಗಾರರು ನಾವು.
ಹಾ.
ಈ ಜಿಲ್ಲೆಯಲ್ಲಿ ಡ್ರಗ್ಸ್ ಮಾಫಿಯಾ, ಗಾಂಜಾ ಇನ್ನಿತರ ಮಾದಕ ವಸ್ತುಗಳನ್ನು ಯುವಕರಿಗೆ ಕೊಟ್ಟು ನಮ್ಮಂತೆ ಕ್ರೂರಿಗಳ ಮಾಡ್ತೇವೆ. ಇದೇ ಇದೇ ನಮ್ಮಣ್ಣ ತ್ರಿವಿಕ್ರಮನ ಕನಸ. That is our brother dream. ಜೇಬಲ್ಲಿ ಮನಿ ಇದ್ರೆ ಆ ಶನಿ ಕೂಡ ನಮ್ಮ ಜನ್ಮ ಕುಂಡಲಿಯಲ್ಲಿ ಕಾಲಿಡಲು ಸಾಧ್ಯವಿಲ್ಲ. ಅದೇ ಹಣಕ್ಕೋಸ್ಕರ ಹೆಣ ಉರುಳಿಸುವ ಉದಾಯಿ ಮಾರ್ತಂಡ.